ಹಾಯ್ ಹಲೋ ನಮಸ್ತೆ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ ಪ್ರಜೆಗಳ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಈ ಸ್ಕಿನ್ಗೆ ವೈಟನಿಂಗು, ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನು ಎಲ್ಲದಕ್ಕೂ, ಸ್ಕಿನ್ ಶೈನಿಂಗು, ಗ್ಲೋ ಆಗೋದಕ್ಕೂ ಎಲ್ಲದಕ್ಕೂ ತುಂಬಾ ರಾಮಬಾಣ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಕ್ಯಾರೆಟು, ಒಬ್ಬರು ಬೀಟ್ರೋಟನ್ನು ಹಾಕ್ತಾರೆ, ಕ್ಯಾರೆಟು ಬೀಟ್ರೋಟ್ ಎರಡು ಹಾಕ್ತಾರೆ, ಮತ್ತು ಇನ್ನೂ ಒಂದು ರತನ್ ಜೂಟ್ ಅಂತ ಹಾಕ್ತಾರೆ. ನಾನು ಅವೆರಡೂ ಹಾಕ್ತಿಲ್ಲ. ಇದು ನಾನು ಅದ್ರ ಬದಲು ಲೋಳೆ ಸರ ಅಂತ ಇದು ತುಂಬಾ ಒಳ್ಳೆಯದು ಸ್ಕಿನ್ಗೆ, ಚರ್ಮ ರೋಗಕ್ಕಾತು ಎಲ್ಲದಕ್ಕೂ, ಹೇರ್ಗೂ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನು ಮುಖದಲ್ಲಿ ಪಿಗ್ಮೆಂಟೇಷನ್ ಇದ್ದರೆ ಹೋಗ್ಲಾಡೋಕ್ಕೋಸ್ಕರ ನಾನು ಇದನ್ನು ಹೇಳ್ಕೊಡ್ತಿದ್ದೀನಿ ನಿಮಗೆ. ಈ ಆಯಿಲ್ ಯಾವ ರೀತಿ ಮಾಡ್ಬೋದು ಅಂತ. ನಾನು ಕೊಬ್ಬರಿ ಎಣ್ಣೆ, ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ, ಮತ್ತು ಕ್ಯಾರೆಟ್ 2 ಕ್ಯಾರೆಟ್ ತುರ್ಕೊಂಡಿದ್ದೀನಿ ನಾನು. ನಾವು ಎಷ್ಟು ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಅಪಾನ್ ಆಗುತ್ತೆ ಫ್ರೆಂಡ್ಸ್. ಇದು ನಾನು ಲೋಳೆ ಸಾರು ಎಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅದು ಸಿಕ್ಕಿಲ್ಲ ಫ್ರೆಂಡ್ಸ್, ಇವಾಗ ಬೇಸಿಗೆ ಕಾಲ ಅಲ್ಲ, ಯಾವುದು ಅಂತಂದರೆ ಕಲರ್ ಬರೋಕ್ಕೆ ಬೀಟ್ರೋಟ್ ಕಲರ್ ಬರುತ್ತೆ ಹೆಂಗೆ ಹಿಂಗೆ ಅಂತ ಹೇಳಿ ತೋರಿಸ್ತಿದ್ದಾರೆ. ಸಾಕಷ್ಟು ವಿಡಿಯೋಗಳು ಮಾಡ್ತಿದ್ದಾರೆ ಇದ್ರ ಬಗ್ಗೆ. ನಮ್ಮ ಈ ಫ್ರೆಂಡ್ಸ್ಗಳು, ನಮ್ಮ ಅಕ್ಕ ತಂಗಿಯರೆಲ್ಲ ಮಾಡ್ತಿದ್ದಾರೆ. ಮತ್ತು ಇದಕ್ಕೆ ಇನ್ನೊಂದು ಸೇರಿಸ್ಬೇಕು ಫ್ರೆಂಡ್ಸ್, ಅದು ಸಿಕ್ಕಿಲ್ಲ ನನಗೆ. ಯಾವುದಂತಂದ್ರೇ ತೇಗದ ಮರ ಗೊತ್ತೈತಲ್ಲ ನಿಮಗೆ, ತೇಗದ ಮರದ ಕುಡಿ ಚಿಗುರು ಇರುತ್ತಲ್ಲ, ಅದು ತುಂಬಾ ಒಳ್ಳೆಯದು. ಅದು ಗಾಯ, ನಮಗೆ ಗಾಯ ಆದ್ರೂ ಅದ್ರದ್ದು ಚಿಗುರು ಹಿಂಗೆ ಜಜ್ಜಿ ಕೊಬ್ಬರಿ ಎಣ್ಣೆಲ್ಲ ತೇದು ಹಚ್ಕೊಂಡ್ರು ಅದು ಕಲೆ ಸಮೇತನ ಹೋಗುತ್ತೆ ಫ್ರೆಂಡ್ಸ್. ಅದನ್ನು ಒಂದು ವಿಡಿಯೋ ಮಾಡಾಕ್ತೀನಿ. ಅದು ಚಿಗುರು ಬೇಕು ನನಗೆ, ಅದು ಚಿಗುರು ಸಿಕ್ಕಿಲ್ಲ. ಸಿಕ್ಕರೆ ನಾನು ಹುಡುಕಿ ಇದ್ರೊಳಗೆ ಸೇರಿಸ್ತೀನಿ. ಸದ್ಯದ ಮಟ್ಟಿಗೆ ನಾನು ಕೊಬ್ಬರಿ ಎಣ್ಣೆ ಮತ್ತು ಇದು ಕ್ಯಾರೆಟು, ಆಲೋವೆರಾ ಸೇರಿಸಿ ಇವಾಗ ನಾನು ಕೊಬ್ಬರಿ ಎಣ್ಣೆ ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ಗೆ ಮತ್ತು ಶೈನಿಂಗ್ ಬರಲಿಕ್ಕೆ, ಮತ್ತು ನಮಗೆ ಹೊಳಪು ಬರಲಿಕ್ಕೆ, ಸುಕ್ಕು ಹೋಗಲಾಡ್ಸೋಕ್ಕೆ, ಹೆಣ್ಮಕ್ಳಿಗೆ ಮುಖ ಮತ್ತು ಕೂದಲು ತುಂಬಾ ಕಾಳಜಿ ಮಾಡ್ತಿರ್ತಾರೆ. ನಮ್ಮ ಸ್ಕಿನ್ಗೂ ಮತ್ತು ಹೇರ್ಗೂ ತುಂಬಾ ಕಾಳಜಿ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಇವಾಗ ಹೆಣ್ಮಕ್ಳಂತೆಲ್ಲ ಗಂಡು ಮಕ್ಳಿಗೂ ಕಾಳಜಿ ಇರುತ್ತೆ ಫ್ರೆಂಡ್ಸ್. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲಿಗೆ ನಾನು ಒಂದು ಈ ಥರ ಪಾತ್ರೆ ತೊಗೊಂಡಿದ್ದೀನಿ ಚಿಕ್ಕದಾಗಿ. ಇವಾಗ ನಾನು ಇದರೊಳಗೆ ಆಯಿಲ್ ಹಾಕ್ತೀನಿ. ಇದು ಚಿಕ್ಕ ಮಂದ ಉರಿಯಲ್ಲಿ ಮಾಡಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನಾವು ಜೋರು ಉರಿಲಿ ಮಾಡೋಕ್ಕೆ ಹೋಗಬಾರ್ದು, ಮಂದ ಉರಿಲಿ ಮಾಡಬೇಕು. ನಾನು ಇಷ್ಟು ತೊಗೊಂಡಿದ್ದೀನಿ ಇದಕ್ಕೆ, ಇಷ್ಟು ಒಂದು 100 ಗ್ರಾಮ್ ಅಷ್ಟು, 100 ml ತೊಗೊಳ್ಬೇಕು ಇದಕ್ಕೆ. 100 ml oil, ಓಕೆನಾ? 100 ml ಅಷ್ಟು ತೊಗೊಂಡಿದ್ದೀನಿ. ಇದು ಮೊದಲಿಗೆ ಇದು ಬಿಸಿ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದು ಮಂದ ಉರಿಯಲ್ಲಿ ಚಿಕ್ಕದಾಗಿ ಸಿಮ್ಮಲ್ಲಿಡಬೇಕು. ನೋಡಿ ಫ್ರೆಂಡ್ಸ್, ನಾನು ಸಿಮ್ಮಲ್ಲಿ ಇಟ್ಟಿದ್ದೀನಿ, ಓಕೆನಾ? ಇವಾಗ ನಾನು ಕ್ಯಾರೆಟು ಇದು ಅಲ್ವೇರಾನ ಇದರೊಳಗೆ ಸೇರಿಸ್ತೀನಿ ಫ್ರೆಂಡ್ಸ್. ಇದು ನೀರಿನ ಅಂಶ ಇರುತ್ತೆ, ಒಂದು ಸ್ವಲ್ಪ ಚಟಪಟ ಚಟಪಟ ಅನ್ಬೋದು, ಓಕೆನಾ? ನೋಡಿ ಫ್ರೆಂಡ್ಸ್, ಇದು ಮಂದ ಉರಿಯಲ್ಲಿ ಈ ಥರ ಕುದಿಬೇಕು ಚೆನ್ನಾಗಿ. ಇದು ನಮ್ಗಾಲೇ ಗೊತ್ತಾಗುತ್ತೆ, ಅದು ಎಲ್ಲದನ್ನು ಅದ್ರ ಅಂಶ ಬಿಟ್ಕೊಂಡು ನಮಗೆ ಅದು ಆಲೆ ಕರಿ ಕರಿ ಅನ್ನೋ ಶಬ್ದ ಬರುತ್ತೆ. ಅಲ್ಲಿವರೆಗೂ ನಾವು ಈ ಮಂದ ಉರಿಯಲ್ಲಿ ಕುದಿಸ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಲೆ ಆಯಿಲ್ ಯಾವ ಥರ ಬಂದಿದೆ ಅಂತ ಇದ್ರ ಅಂಶ ಬಿಟ್ಕೊಂಡು ಇನ್ನೂ ಕುದಿಸ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ಆಗಿದೆ ನೋಡಿ ಫ್ರೆಂಡ್ಸ್. ಆಯಿಲ್ ನಿಮಗೆ ಕಾಣ್ತಾ ಇರ್ಬೋದು, ಹಳದಿ ಕಲರು. ನಾನು ಇದಕ್ಕೆ ಅದು ಸಿಕ್ಕಿಲ್ಲ ಇನ್ನು, ನಾನು ಹೇಳಿದ್ದೀನಲ್ಲ, ತೇಗದ ಮರದ್ದು ಕುಡಿ ಚಿಗುರು ಇರುತ್ತಲ್ಲ, ಅದು ತುಂಬಾನೇ ಕಲರ್ ಬಿಟ್ಕೊಳುತ್ತೆ ಫ್ರೆಂಡ್ಸ್. ಅದು ಸ್ಕಿನ್ಗೂ ತುಂಬಾನೇ ಒಳ್ಳೇದು, ಯಾರಿಗೂ ಗೊತ್ತಿರಕ್ಕಿಲ್ಲ. ಮತ್ತೆ ಹೇಳಿರ ಇದ್ರೊಳಗೆ ಸೇರಿಸಿ ಆಯಿಲ್ ಮಾಡಿಲ್ಲ ಅವರು, ಬೀಟ್ರೋಟ್ ಹಾಕಿದ್ದಾರೆ ಮತ್ತೆ ರತನ್ ಜೂಟ್ ಹಾಕಿದ್ದಾರೆ. ನಾನು ನೋಡಿದ್ದೀನಿ, ಇದನ್ನು ಖುಷ್ಬು ಆಯಿಲ್ ಅಂತಲೇ ಫೇಮಸ್ ಆಗಿದೆ ಎಲ್ಲ. ಇದರಲ್ಲಿ ಯೂಟ್ಯೂಬಲ್ಲಿ ಎಲ್ಲ ಮಾಡಿ ಮಾಡಿ ಹಾಕಿದ್ದಾರೆ ಈ ಥರ. ನಾನು ಇದಕ್ಕೆ ಇವತ್ತಿಗೆ ಸದ್ಯದ ಮಟ್ಟಿಗೆ ಬೀಟ್ರೋಟ್ ಬೀಟ್ರೋಟ್ ಹಾಕೋದಿಲ್ಲ ನಾನು. ಸದ್ಯದ ಮಟ್ಟಿಗೆ ನಾನು ತೆಗೆದ ಮರದ ಚಿಗುರು ಸಿಕ್ಕಿಲ್ಲ ಅಲ್ವಾ, ಅದಕ್ಕೋಸ್ಕರ ಹಾಗೆ ಮಾಡಿ ಮತ್ತೆ ಆಮೇಲೆ ಸೇರಿಸ್ಕೋತೀನಿ ಸಿಕ್ಕಾದ್ಮೇಲೆ. ಇವಾಗ ಮಳೆಗಾಲ ಬಂದರೆ ನಾನು ಚೆನ್ನಾಗಿ ಅದು ಇವಾಗ ಬೇಸಿಗೆ ಕಾಲಕ್ಕೆಲ್ಲ ಎಲೆಲ್ಲ ಉದುರ್ತಿದ್ದಾವೆ, ಇನ್ನೂ ಚಿಗುರಿಲ್ಲ. ನಾನು ನೋಡಿದೆ, ನಮ್ಮ ಒಂದು ಹತ್ರ ಇತ್ತು, ಹೋಗಿದ್ದೆ, ಅದು ಸಿಗಲಿಲ್ಲ. ಇವಾಗ ನಾನು ಇದಕ್ಕೆ ಏನು ಸೇರಿಸ್ತೀನಿ ಅಂತಂದರೆ ಇನ್ನೊಂದು ಇಂಗ್ರೀಡಿಯೆಂಟ್ಸು ಕಸ್ತೂರಿ ಅರಿಶಿನ ಸೇರಿಸ್ತೀನಿ ಫ್ರೆಂಡ್ಸ್. ಕಸ್ತೂರಿ ಅರಿಶಿನ ಆಲ್ರೆಡಿ ನನ್ನ ಹತ್ರ ಇದೆ, ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಸೇರಿಸ್ತೀನಿ, ಇವಾಗ ಸೇರಿಸಲ್ಲ, ಲಾಸ್ಟಿಗೆ ಸ್ವಲ್ಪ ಸೇರಿಸ್ತೀನಿ, ಓಕೆನಾ? ಇದಿನ್ನ ಕುದಿಬೇಕು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ ಇದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಇದೆಲ್ಲ ಇದ್ರ ಅಂಶ ಬಿಟ್ಕೊಳ್ಬೇಕಿದು, ಇದು ಅಲ್ವಾ? ಇದೆಲ್ಲ ಕರಿ ಕರಿ ಇದು ಒಂಥರ ಕುದ್ರೆ ಒಂಥರ ನಮ್ಮ ಕಾಲಕ್ಕೆ ಗೊತ್ತಾಗುತ್ತೆ, ಕಟ್ಟಿಗೆ ಟೈಪು ಆಗ್ಬೇಕು ಇವೆಲ್ಲ ಅಲ್ವಾ? ಕೊಬ್ಬರಿ ಎಲ್ಲ ಒಣ ಕೊಬ್ಬರಿ ಹೆಂಗಾಗಿರುತ್ತೆ ಆ ಟೈಪ್ ಆಗುತ್ತೆ. ಅಲ್ಲಿವರೆಗೂ ಇದು ಕುದಿಸ್ಬೇಕು, ಇದ್ರ ಅಂಶ ಎಲ್ಲ ಬಿಟ್ಕೊಂಡೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಆಲ್ರೆಡಿ ಆಗಿದೆ. ಇದಿನ್ನ ನೀರಿನಂಶ ಇರುತ್ತಲ್ಲ, ಅದು ಸಾಕಿಷ್ಟು ಕುದ್ರೆ ಇದು ಕರ್ಗಾಗಿರುತ್ತಲ್ಲ, ಮುಗೀತು. ಇದು ಕರ್ಗಾದ್ರೆ ಈ ಥರ ಆಗಿರುತ್ತೆ, ಅದ್ರ ಅಂಶ ಎಲ್ಲ ಬಿಟ್ಕೊಂಡು. ನೋಡಿ ಫ್ರೆಂಡ್ಸ್, ಇದು ಆಯಿಲ್ ಯಾವ ಟೈಪ್ ಬಂದಿದೆ ಅಂತ. ನಾವು ಇವಾಗ ಒಂದು ಸ್ವಲ್ಪ ಅರಿಶಿನ ಸೇರಿಸ್ತೀನಿ, ಕಸ್ತೂರಿ ಅರಿಶಿನ. ನೋಡಿ, ನಾನೇ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ ಕಸ್ತೂರಿ ಅರಿಶಿನ ಇದನ್ನು. ನೋಡಿ ಫ್ರೆಂಡ್ಸ್, ಓಕೆನಾ? ಇದೊಂದು ಸ್ವಲ್ಪ ಇದ್ರೊಳಗೆ ಸೇರಿಸ್ತೀನಿ. ಮತ್ತು ಈ ಥರ ಗ್ಲಾಸ್ ಒಳಗೆ ಹಾಕ್ಕೊಂಡಿದ್ರೆ ತುಂಬ ಒಳ್ಳೆಯದು. ನಾನು ಈ ಥರ ಗ್ಲಾಸ್ ಒಳಗೆ ಶೋಧಿಸ್ಕೊಂಡು ಇಟ್ಕೊತೀನಿ ಅದನ್ನ. ನೋಡಿ ಫ್ರೆಂಡ್ಸ್, ಈ ಥರ ಸೇರಿಸ್ತೀನಿ ಕಸ್ತೂರಿ ಅರಿಶಿನ.
ನೋಡಿ ಫ್ರೆಂಡ್ಸ್, ಈ ಥರ ತಣ್ಣಗಾದ ನಂತರ ನಾವು ಈ ಥರ ಗ್ಲಾಸ್ ಒಳಗೇನೆ ಶೋಧಿಸಿ ಇಟ್ಕೊಳ್ಬೇಕು, ಓಕೆನಾ? ನಾನು ತದನಂತರ ತಣ್ಣಗಾದ್ಮೇಲೆ ಶೋಧಿಸಿದ್ಮೇಲೆ ಆ ಆಯಿಲ್ ಯಾವ ಟೈಪ್ ಬಂದಿದೆ ಅಂತ ತೋರಿಸ್ಕೊಡ್ತೀನಿ. ಮತ್ತು ನಾನು ಇದನ್ನೇ ರತನ್ ಜುಟ್ಟು ಸೇರಿಸಿಲ್ಲ, ಬೀಟ್ರೋಟು ಸೇರಿಸಿಲ್ಲ ಫ್ರೆಂಡ್ಸ್. ಇದನ್ನೊಂದು ಸಿಕ್ಕರೆ ಸೇರಿಸ್ತೀನಿ, ಯಾವುದು ಅಂತ ನಿಮ್ಗೆ ಹೇಳಿದ್ದೀನಿ. ತೆಗೆದು ಮರದ ಕುಡಿನ ಸೇರಿಸ್ಬಿಟ್ಟು ಅದು ಕಲರ್ ಬರುತ್ತೆ. ಅದು ನಮಗೆ ಅದನ್ನೇ ಒಂದು ಆಯಿಲ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ಅದ್ರ ಬಗ್ಗೆ ರಿವೀಲ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆಯಿಲು ನಾನು ಶೋಧಿಸಿಡ್ತೀನಿ. ನೋಡಿ, ಈ ಥರ ಸ್ಟ್ರೈನ್ ತೊಗೊಂಡು ಈ ಥರ ಬಂದಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಇದು. ನಾವು ಹಚ್ಚಿ ತುಂಬ ಮಸಾಜ್ ಮಾಡಬೇಕು ಮುಖ ಎಲ್ಲ. ಅಂದರೆ ಕೊಬ್ಬರೆಣ್ಣೆ ಚೆನ್ನಾಗಿರೋ ಕೊಬ್ಬರೆಣ್ಣೆ ತೊಗೊಂಡ್ರೆ ಒಳ್ಳೆಯದು. ನೋಡು, ಕ್ಯಾರೆಟ್ ಇಷ್ಟ ಆದರೆ ಸಾಕು, ತೀರಾ ಕಪ್ಪಾಗೋದು ಬೇಡ. ಈ ಥರ ಕ್ಯಾರೆಟ್ ಇಷ್ಟ ಆಗ್ತಿದ್ದಂಗೆ ನಾವು ಶೋಧಿಸಿ ಇಟ್ಕೊಳ್ಬೇಕು, ಓಕೆನಾ? ನೋಡಿ ನೋಡಿ, ಇಷ್ಟು ಬಂದರೆ ಸಾಕು. ಅತೀ ಕಪ್ಪಾದ್ರೇ ಆಯಿಲೆಲ್ಲ ಕೆಡುತ್ತೆ. ನಾವು ಯಾವ ರೀತಿ ತುಪ್ಪ ಕಾಸ್ತೀವೋ ಆ ಟೈಪು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿರುತ್ತೆ ಕಲರು ಎಲ್ಲ. ಕ್ಯಾರೆಟು ನಾನು ಬೀಟ್ರೋಟ್ ಹಾಕಿಲ್ಲ, ಯಾವುದೇ ಕಾರಣಕ್ಕೂ ನಾನು ಬೀಟ್ರೋಟ್ ಹಾಕೋದಿಲ್ಲ. ಅಲ್ವೇರಾ ತುಂಬ ಒಳ್ಳೆಯದು ಸ್ಕಿನ್ಗೆ. ಮತ್ತು ಕಸ್ತೂರಿ ಅರಿಶಿನ ನಿಮಗೆ ಬೇಕಾದರೆ ಹಾಕ್ಕೊಂಬೋದು, ಅದು ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಬೋದು ಫ್ರೆಂಡ್ಸ್. ಇದು ನಿಮ್ಗೆ ಆಲ್ರೆಡಿ ಕಸ್ತೂರಿ ಅರಿಶಿನ ಹಾಕಿರೋದಕ್ಕೆ ಇದು ಕಲರ್ ಅಂತ ತಿಳ್ಕೊಬೋದು, ಅಲ್ಲ, ಆಲ್ರೆಡಿ ಕ್ಯಾರೆಟಿಂದ ಇದೆಲ್ಲ ಬಿಟ್ಕೊಂಡಿರೋದು ನಾನು. ಇದು ತುಂಬ ಒಳ್ಳೆಯದು, ತೇಗದ ಮರದ ಚಿಗುರು ಕುಡಿ, ಅದನ್ನು ಸೇರಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬೆಲ್ಲೈಕಾನ್ ಒತ್ತಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಒಳ್ಳೊಳ್ಳೆ ವೀಡಿಯೋಗಳ ಜೊತೆ ಬರ್ತೀನಿ. ಯಾವುದು ಫೇಕ್ ವೀಡಿಯೋ ನಾನು ಯಾವುದೂ ಹಾಕಿಲ್ಲ, ಬೇಕಾದರೆ ನಮ್ಮ ವೀಡಿಯೋಸ್ನೆಲ್ಲ ಸರ್ಚ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ನಾನು ಒಳ್ಳೊಳ್ಳೆ ಗಿಡಮೂಲಿಕೆದನ್ನು ನನಗೆ ಆಯುರ್ವೇದಿಕ್ಕಿನ ಬಗ್ಗೆನೂ ಗೊತ್ತು, ಅದನ್ನು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನಿಮಗೆ ಪೈಲ್ಸ್ ಬಗ್ಗೆ ಹಾಕಿದ್ದೀನಿ, ಅದು ವೀಡಿಯೋ ಯಾಕೆ ನಾನು 2 ಮಂತ್ಸ್ ಯಾವುದೋ ಒಂದು ಕಾರಣದಿಂದ 2 ಮಂತ್ಸ್ ಬಿಟ್ಟಿದ್ದೆ, ಗ್ಯಾಪ್ ಮಾಡಿದ್ದೆ. ನಾನು ಮಾಡಿದ ಮಿಸ್ಟೇಕು ನೀವು ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನನ್ನ ವೀಡಿಯೋಗಳು ಇವಾಗ ಅರ್ನಿಂಗ್ ಆಗ್ತಿಲ್ಲ, ಯಾಕಂತ ಗೊತ್ತಾಗ್ತಿಲ್ಲ. ಪ್ಲೀಸ್ ಅದ್ರ ಬಗ್ಗೆ ಹೇಳ್ರಿ, ನಾನು ಏನು ಮಾಡಬೇಕು ಅದಕ್ಕೆ ಅಂತ ನೀವು ಮಾಹಿತಿ. ಯಾರಾದರೂ ಈ ವಿಡಿಯೋ ನೋಡಿದರೆ ವ್ಯೂವ್ಸು ಬರ್ತಿಲ್ಲ, ಏನೂ ಬರ್ತಿಲ್ಲ, ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ವ್ಯೂವ್ಸೇ ಒಂದು ವ್ಯೂವ್ಸೂ ಬರ್ತಾ ಇಲ್ಲ friends. Okay friends, thank you, thank you so much. ನನಗೆ ಇದು ಯಾವ್ದು ಕಾರಣಕ್ಕಂತ ಸಹಾಯ ಮಾಡಿ, ಅದಕ್ಕೆ ಹೆಲ್ಪ್ ಮಾಡಿ ಫ್ರೆಂಡ್ಸು. ಹಾಗೇನೆ ಓಕೆ, ಬಾಯ್ ಫ್ರೆಂಡ್ಸ್.